ಹಾಯ್ ಫ್ರೆಂಡ್ಸ್, ನಾ ಇವತ್ತು ನನ್ನ ಫೇವ್ರೇಟ್ panipuri ಮನ್ಯಾಗ ಮಾಡ್ಕೊಂಡು ತಿನ್ನತ್ತೀನಿ. ನಮ್ಮ ಮಮ್ಮಿ ನಮ್ಮ panipuri ನ ಅವರ ಕರೆದಿಟ್ಟಾರು, ಯಾಕಂದ್ರೆ ಎಣ್ಣೆ ಜೊತೆ ನಾ ಸಣ್ಣವದೇನಿ, ಎಣ್ಣೆ ಜೊತೆ ಆಟ ಆಡಬಾರ್ದು ಅಂತ ಹೇಳಿ ಅವರ ಕರೆದು ಕೊಟ್ಟಾರು. ಮಿಕ್ಕಿದ್ದ ನಾ ಮಾಡತ್ತೀನಿ, ಬರ್ರಿ. ಇದ ಫಸ್ಟ್ ಪಾನಿಗಿ ಇದು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಪುದೀನ ಬೇಕು. ಈಗ ಒಂದೊಂದು ಮಿಕ್ಸಿಗೆ ಹಾಕೊಳ್ಳೋಣ ಬರ್ರಿ. ಮತ್ತು ಹುಣ್ಸಿನ ಹಣ್ಣ ರಸ ಬೇಕು. ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ ಮತ್ತು ಜಿಂಜರ್. ಮತ್ತು ಈಗ ಹುಣ್ಸಿನ ಹಣ್ಣು ಇದ್ರಾಗ ಹಾಕೊಳ್ಳೋಣ. ಇದನ್ನ ಸ್ವಲ್ಪ ಮೀನ್ಸ್ ಕಿವುಚುನು. ಈಗ ಇದು ಹುಣ್ಸಿನ ಹುಣ್ಸಿನ ನೀರ ಹಾಕೊಳ್ಳೋಣ ಇದ್ರೊಳಗೆ. ಈಗ ಮಿಕ್ಸ್ ಮಾಡೋಣ.
ಈಗ ಮಿಕ್ಸ್ ಆಗೈತೆ ನೋಡ್ರಿ.
ಈಗ ಇದನ್ನ ಈ ಪಾತ್ರೆ ಒಳಗೆ ಸೋಸ್ಕೊಳ್ಳೋಣ. ಈಗ ಇದನ್ನ ಗ್ರೈಂಡ್ ಮಾಡ್ಕೊಂಡೇನಿ. ಇದಕ್ಕಿನ ಮಸಾಲ ಎಲ್ಲ ಹಾಕ್ಬೇಕು. ಇದನ್ನ ಆಮೇಲೆ ಹಾಕೊಳ್ಳೋನು. ಈಗ ಮೊದಲ ಸ್ಮ್ಯಾಶ್ ಮಾಡೋಣ. ಈಗ ಇದ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೈತಿ. ಇದ್ರೊಳಗ ಉಪ್ಪು, ಖಾರ ಎಲ್ಲ ಮಸಾಲಾಸ್ ಹಾಕೊಳ್ಳೋಣ ಬರ್ರಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಖಾರ ಹಾಕೊಳ್ಳೋಣ. ಈಗ ಇದಕ್ಕೆ ಎಲ್ಲ ಮಸಾಲ ಹಾಕೇನಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. panipuri ಅಂದ್ರೆ ನನಗೆ ಭಾಳ ಇಷ್ಟ. ಅದಕ್ಕೆ ಈಗ ಜಲ್ದಿ ಜಲ್ದಿ ಕೈ ಹೊಂಟೈತಿ. ಲೇಟ್ ಅಂತಂದ್ರೆ ಮತ್ತೆ ಟೈಮ್ ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ಜಲ್ದಿ ಮಾಡಿ ಜಲ್ದಿ ತಿನ್ನೋದು. ಯಾಕೆ ಯಾರಿಗೆ ಗೊತ್ತು, ಸ್ಮೆಲ್ ಏನ panipuri ಅಂತ ಗೊತ್ತಾಗಿ ನನ್ನ ಬಾಯಾಗ ನೀರು ಬಿಡ್ತಾವ. ಎಲ್ಲಾರ್ಗೂ ಹಂಗ ಆಕೈತಿ.
ಇನ್ನ ಈಗ ಪಾನಿ ಆಗೈತೆ, ಅದಕ್ಕೂ ಸ್ವಲ್ಪ ಮಸಾಲ ಹಾಕೊಳ್ಬೇಕು. ಇದನ್ನ ಮೊದಲು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಸ್ವಲ್ಪ ಜಾಸ್ತಿ ಜಲ್ದಿ ಮಿಕ್ಸ್ ಆಗುದಿಲ್ಲ.
ಈಗ ಮಾಡೋದು ಸ್ವಲ್ಪ ಜಲ್ದಿ ಆಕೈತಿ.
ಲೆಮನ್ನ ಮತ್ತು ಈರುಳ್ಳಿ ಹಾಕೊಳ್ಳೋದು. ಇದಕ್ಕ ಬೀಜ ತಕೊಂಡ ಈಗ ಹಿಂಡುದು. ಈಗ ಮತ್ತೆ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಲೆಮನ್ ಮತ್ತು ಈರುಳ್ಳಿ ಐತಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗೈತಿ. ಈಗ ಆ ಪಾನಿಗೆ ಮಸಾಲಾಸ್ ಹಾಕೊಳ್ಳೋಣ ಬರ್ರಿ. panipuri ಮಸಾಲ ಹಾಕೊಳ್ಳೋದು. ಅದ್ರೊಳಗೂ ಇದು ಹಾಕಿದ್ನಿ, ಯಾಕಂದ್ರೆ ಮತ್ತೆ ಟೇಸ್ಟ್ ಬರ್ಬೇಕಂತ ಹೇಳಿ ಮತ್ತೆ ಹಾಕೋದು. ಇದು ಭಾಳ ಆತು. ಈಗ ಗರಂ ಮಸಾಲ ಹಾಕೊಳ್ಳೋಣ.
ನಿಮ್ಮ ಕಡೆ ಯಾವ ಯಾವ ಮಸಾಲ ಅದಾವ ಅವೆಲ್ಲ ಮಸಾಲ ಹಾಕೊಳ್ಳಿ. ಇದನ್ನ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ರಿ, ಈಗ ನಮ್ಮ panipuri ಪಾನಿ ರೆಡಿ ಆಗೈತಿ.
ಈಗ ಇದಕ್ಕೆ ಖಾರ ಬುಂದೆನೂ ಆ್ಯಡ್ ಮಾಡೋಣ. ಸ್ವಲ್ಪ ಈಗ ಇದ್ರದ ಟೇಸ್ಟ್ ನೋಡೋಣ. ಮಸ್ತ್ ಆಗೈತಿ. ಈಗ ಎಲ್ಲ ರೆಡಿ ಆಗೈತಿ. ಹೊರಗಡೆ ಕ್ಲೈಮೇಟ್ ಭಾರಿ ಐತಿ, ಹೊರಗೆ ಕೂತು ತಿನ್ನು ನಡ್ರಿ. ಕ್ಲೈಮೇಟ್ ಸಂಬಂಧ panipuri ನ ಹರ್ಕೊಂಡು ಹೋಕಾವ್, ಆದ್ರೆ ಏನ ಒಂದು ತಿಂದಿಲ್ಲ. ಹೊರಗ್ ಮಾಡ್ಕೊಂಡ್ ಹೊರಗ್ ತಿನ್ನೋಕ್ಕಿಂತ ಮಜಾ ಒಳಗ್ ಮಾಡ್ಕೊಂಡ ತಿನ್ನೋದು. ಅಟ್ ಕಷ್ಟಪಟ್ಟು ಮಾಡಿರ್ತಿ.
Two thousand years later.
Panipuri ಮಸ್ತ್ ಆಗೈತಿ. ಅಮ್ಮ ಮಾಡಿದ್ದಟನ್ ಚಲೋ ಆಗಿಲ್ಲ, ಒಂದ್ ರೇಂಜಿಗೆ ಮಾಡೇನಿ. ನನಗೆ ಹೆಂಗಾಯ್ತು panipuri ಇಷ್ಟನಾಗಿರ್ತೈತಿ. ಗಾಳಿ ಇಲ್ಲಿ ನಮ್ಮ ಮನಿ ಬಾಜು ತೆಂಗಿನ ಗಿಡ ಐತದ, ಜಾಸ್ತಿ ಗಾಳಿ ಮಾಡ್ತೈತಿ, ಅದಕ್ಕ ಎಲ್ಲ ಹಾರಿ ಹೊಂಟಾವ. ನೀವು ಮನ್ಯಾಗ ಮಾಡ್ಕೊಂಡ್ ತಿನ್ರಿ, ಮಸ್ತ್ ಆಗಿರ್ತೈತಿ.